I know.

ಯಾಕ ಯಾಕ ನೀ ಹುಡುಗಿಯರ್ ಯಾರ ಮಾಮನ ಅನ್ಲಿಲ್ಲ ಅಂತ ಅದಕ್ ರವಿ ಮಾಮ ಪಿಚ್ಚರ್ ತಗದ ನಮ್ಮಂತ ಹುಡುಗಿಯರ್ ಕಡೆಯಿಂದ ನಮ್ಮ ಮಾಮಾ ಅನ್ಸ್ಕೊಳಕ ನಂಗ ಮಾಮಾ ಅನ್ನೋ ಆಗತ್ತಂತೇಳಿ ಯಾರು ನಾಟಕ ನೋಡಕ್ ಅಂತೇಳಿ ಇಲ್ಲೇ ರಾಂಧ್ರಕ್ ಹೋಗಿದ್ನ ನಾಟಕ ನೋಡಕಂತ ಹೋಗಿದ್ದೆಪ್ಪ ಆ ನಾಟಕ ಮತ್ತ ಸಂಗೀತ ಬಳಗ ನಮ್ಮ ನಿಂಗ್ರಜನ ಚಿತ್ರ ಬಂದ್ಕೊಟ್ಟ ಅವ್ರದ್ದು ಇರ್ಬೇಕಲ್ಲ ಬಂದು ಬಳಗ ಆಯ್ತು ಅಂತ ನೋಡಕ್ ಹೋದ್ರ ಎಲ್ಲರೂ ಓಡಿ ಹೋಗುವ ಹಂಗ ತಾನು ಮಾಡಿ ಓನೋದು ಓಡೋದ್ ನೋಡು ಎಲ್ಲಿಗೆ ಹೋದ ನಾನು ಮಗಲ ಕುಂತ ನನ್ನ ಮಗಲ ಕುಂತ ಹುಡುಗಿಗೆ ಮಾಡಾಕ ಮಾಡಕ್ ಹೋಗಿ ತೇಳಿ ಹಾಪ ಮಾಡ್ಕೊಂಡು ಇಲ್ಲೇ ಅರ್ಬೆಂಚ ತಣ್ಣಗೆ ಹೋಗಾನಾ ಅಲ್ಲಯ್ಯಪ್ಪ ಮತ್ತೆ ಆ ದೇವೇಂದ್ರ ಕುಮಾರ್ ಇದ್ದಿದ್ದಿಲ್ಲ ನಿಪ್ಪ ಎಲ್ಲಿ ಹೋಗಿದ್ದಾ ಆ ಪಾವನ ಏನು ಮಾಡಂದಿ ತನ್ನ ಗೊಂದಲ ಬಂದಲ್ಲಿ ನೋಡನಾರ ಗುಡಿ ಮುಂದೆ ದೇವರ ಗುಡಿ ಮುಂದೆ ಜೋಪಾ ಮಾಡ್ಕೊಂಡು ಕುಂತಿದ್ದ ಅಲ್ಲೆ ಅಲ್ಲಯ್ಯಪ್ಪ ದೇವेंद्र ಕುಮಾರ್ ಇದ್ದಿದ್ದಿಲ್ಲ ಮತ್ತೆ ಶ್ರೀಕಂಠ ಎಲ್ಲಿ ಹೋಗಿದ್ದ ಬಾಪಾ ಶ್ರೀಕಂಠ ಏನ್ ಮಾಡಂದಿ ರಾತ್ರಿ ಆಗಲೇಲ್ಲ ಅವನು ಕೃಷ್ಣನಾಗ್ ಬರ್ತ ಅಂತ ಹೇಳಿ ಮಲ್ಲೇಶಿಗೆ ಹಚ್ಚೋ ਗਿਆನಂತ ಮತ್ತೆ ಮಲ್ಲೇಶಿಗೆ ಶಾಂತ ಮಾಡೋರು ಯಾರ್ ಅಪ್ಪ ಅವನು ಕತ್ತ ಕೇಳಿಲ್ಲ ತಂಗಿ ಏ ಮಲ್ಲವಾ ಜಾನಪದ ರೆಕಾರ್ಡ್ ಬಂದ ಕೂಡ ತನ್ನ ಲಗ್ನದ ನೆನಪಾಗಿ ತನ್ನ ಮಾಡಿಕೊಂಡು ಮಗ್ಗಳ ಕುಂತಿದ್ದು ಚೋರ್ ದಸಲಿ ಮುತ್ತಜ್ಜನ ಕೋಳಾಗ ತಾಳಿ ಕಟ್ಟೇ ಬಿಟ್ಟ ಸುಮ್ನೆ ಬಿಟ್ಟ ಅವನ ಯಾಕೆ ಸುಮ್ನೆ ಬಿಡ್ತಾನ ಗಿಡ್ಡ ಗಿಡ್ಡರಿಗೆ ಮೂರ್ ಬುದ್ಧಿ ಅಂದಂಗ ಅಯ್ಯೋ ಕೆಲಸ ಕಟ್ಟ ಅಂದಂಗ ಆ ಕಡೆ ಈ ಕಡೆ ನೋಡಿ

ಹಂಗಾಕೆ ಏಕೆ ಬಡದೆ ಬಿಟ್ಟು ನೋಡು ಅವಾಗ ನೀ ಏನು ಮಾಡಕತ್ತಿದ್ದೀಯಪ್ಪ ಮುಂದೆನಾಗುತ್ತವಾ ಇದೆಲ್ಲ ಸಂಗೀತ ಹಾಳಾದ ನಾವ್ ಬಾರ್ಚೋ ಹೊರತಕ ಹ ಹ ಹಳಗೆ ಕಾದು ಹೊರಕೊಂಡ ನಮ್ಮ ಪೆಂಡಲ್ ಮಾಲಕನ ಕೋಳಾಗಿ ಹೋಗಿ ಬಿಟ್ಟು ನೋಡು ಹೋಗಲ್ ಬಿಡಪ್ಪ ಅಲ್ಲ ಮತ್ತೆ ನೀವು ಎಲ್ಲಿ ಕುಂತಿದ್ರಿ ಏನೇನ್ ಮಾಡಕತ್ತಿದ್ರಿ ಅದನ್ನ ಹೇಳಲ್ಲ ಬಾರ್ಚಿ ಬಾರ್ಚಿ ನುಗ್ಗಾದ ನಮ್ಮ ಬಾಡಿ ಗಾಡ್ ಹೊಡಿಯಾಕ ಶುರು ಮಾಡೇ ಬಿಟ್ಟ ನೋಡ ತಂಗ ತನ್ನ ಸೂರ್ಯದ ಪೆಟ್ಟೆ ಏನೇ ಪಾದ ಬಾರಿಸೋದು ಏನಾದ್ರು ಚಾಲೂ ಮಾಡಿದ್ದು ಎಲ್ಲಿ ಮಾಡಿ ಮನಿ ಜಮ್ಕಂಡೆಗಾ

bye, -bye. ಮೊನ್ನೆ ಇವುದ ಮದುವೆ ಆಟೋ ಕೈ ಮುಗಿತೀನಿ ಮದುವೆಗೆ ಬಾರಿ ಬಣ್ಣರ ತಾಂಡ ಬಸ್ ಸ್ಟ್ಯಾಂಡ್ ಅನ್ಯಾಗ ಬಿಂತಾಳ ನನ್ನ ಹುಡುಗಿ ಸ್ಕೂಲ ಮುಗಿಸಿ ಗಡಬಡ ಮಾಡಿ ಬರತಾಳ ನನ್ನ ಹುಡುಗಿ ಬರತಾಳ ನನ್ನ ಹುಡುಗಿ ಬಣ್ಣರ ತಾಂಡಾ ಬಸ್ ಸ್ಟ್ಯಾಂಡ್ ಅನ್ನಾಗಿದ್ದಾಳ ನನ್ನ ಹುಡುಗಿ

ಕಣ್ಣಿನಲ್ಲಿ ನೋಡ್ತಾ ಇರಲಿಲ್ಲ ಯಾಕ ಓಹೋ ಹೋ ಹಿಂಗೈತೆ ಇದ್ರ ಹಕ್ಕಿ ಗತ್ತ ಗಂಡೆಂಬ ಹುಡುಗ ಹೆಂಡ ಕೊಡ್ದಾಗ ಗಂಡವ್ರ ಕಾಲ್ ಹಿಡಿತೇನಂತಲ್ಲ ಯಾಕೆ ಇದೇನಪ್ಪ ಪವಾಪ ತುದ್ರ ಓದದ ಹೆಣ್ಣು ಬೀದಿಯಲ್ಲಿ ನಿಂತು ಈ ಜಾದುಗಾಲ ಮುಂದೇನ ತಿಲುಮಂತ ಹಾತಾಳಲ್ಲ ಏನಿದು ತೊದಿಲ ಬಾಯಿ ಗಂಡಿ ಕರಿ ಒಣಿಕೆ ತುಂಡಿ ನೀ ಓದೋದಿಲ್ಲ ಬರ್ರಿ ಒಂಡೆ ಸ್ವಲ್ಪ ಮಕ ತೋರ್ಸಲೇ ಕನ್ನಡದ ಗಂಡಿ ಬಿಲಿ ಬಿಲಿ ನೋಡ್ಬೇಡ ಎಲೆ ದುಳಿಗಿ ಒಂದ ಗುದ್ದಿದೆ ಹಿಡಿದ್ ನಿಲ್ಗಿ ಯಾಕ ತಿರ್ತಿಲೇ ಹುಡುವರಿಗ್ಲಿ ತುಂಬಾ ಕುಂದರಲೇ ಕತಬಲಗ್ರಿ ಏ ತೊಳಲಿಯಾ ಯಾಕಲ ನೀನು ಮೊದಲೇನ ಕಾಲ ಬದಲ ಅಯ್ಯೋ ನೀನಾ ನಮ್ಮ ರಿಂಟಾಳಿ ಚಕೋರಿ ಹಾ ಬಂದ ಬಿಟ್ರಾಕತ್ತ ನೀ ಪ್ಯಾಂಟ್ निकाಲಿ ಸಾಕ್ ಮುಗಿಸಾ ನಿನ್ನ ನಕಲಿ ಈಗ ಒದಿತಿನಿ ತೋರಿಸಿ ನಿನ್ನ ಬಯದಾಲಿ ಏ ಏನ ಅದ ಹೊಡೆಯದು ಏನ ಅದ ಹೊಡೆಯದು ಪೂತ ಪೂತ ಒದಿತಿನಿ ನನ್ನ ರಾಣಿ ನೀ ಫೋಟೋ ಹೊಡಿತೀನಂದರಜಾ ಅಲ್ಲ ಹೆಂಗೆ ಹೊಡಿತೀನಿ ನೋಡೋಣ ಮತ್ತು ಹೆಂಗೆಂಗೆ ತಗದು ತೋರಿಸಿ ತೆಳಗಿಂದ ಹೊಡ್ಯಾವ ನೀನು ಶೀಪ್ ಮ್ಯಾಗಿಂದು ಹೊಡಿತೀನಿ ತೆಳಗಿಂದು ಹೊಡಿತೀನಿ ನಡಬರ್ಕದಂತೂ ಬಿಟ್ಟು ಬಿಡ್ಲಾರ್ದಂಗೆ ಹೊಡಿತೀನಿ ಅದು ಅದು ಹೊಡೆದ ಹೊಡ್ದಾಗಿ ದಾಡಿ ಬಿಟ್ಟಿ ಅಂದಂಗ ಅಲ್ಲ ಒಂದು ಹುಡುಗಿ ಕೈ ಕೊಟ್ಟಿದ್ದಕ್ಕೆ ಡ್ಯಾಡಿ ಬಿಟ್ಟಿದ್ನಿ ಈ ಡ್ಯಾಡಿ ನೋಡಿ ಇನ್ನೊಂದು ಹುಡುಗಿ ಸಟ್ಟಾಗ್ಯ ಸ್ವಲ್ಪ ದಾಡಿ ನೋಡು ಹುಡ್ಗಿ ಡ್ಯಾಡಿ ನೋಡಿನೇ ಸಟ್ಟ ಆಗ್ಯಾಳ ಮತ್ತೇನಾರು ನೋಡಿಲ್ಲ ಮಾಡ್ಯ

ಏನು ನೀನ ಸಂಪಿಗೆ ಅಂತ ಮೂಗು ಹಾ ಚಕೋರಿ ಏನು ನಿನ್ನ ದಾಳಿಂಬ್ರೆ ಬೀಜದಂತ ಹಲ್ಲುಗಳು ಇವನ್ನೆಲ್ಲ ನನ್ನ ಕ್ಯಾಮರಾದಾಗಾಯಿಸಿ ನೋಡಿದ್ರೆ ಕಣ್ಣಲ್ಲೇ ನೋಡಿ ತೆಗಿಯಾಕ್ ಬರದಂಗ ಆಗೈತಿ ಏನು ಹೊಡಿತೇವ್ ಉಲ್ಟಾ ನಾ ಹೊಡಿಲು ಈಗ ಹಂಗೇನಿಲ್ಲ ಇನ್ನಟ್ಟು ನಿನ್ ಫಿಗರ್ ಪಿಕ್ ಅಪ್ ಮಾಡಕತಿ ಈ ನಮನಿ ಹೊಡೆದ್ರೆ ಹೆಂಗಾಗ ದೋಸ್ತ ಪಟ್ನ ಹೊಡಿಯ ತಡ್ಕೊಳಕ್ ಆಗೋಲ್ಲ ನನ್ನ ಪಾತಿಯೇ ಅಪಾತಿ ಕೇ ಕೇ ತಾ ಅಪಾತಿಯ ಅಪಾತಿ ಕೇ ಕೇ ಕೂ ಅಪಾತಿ ತೋ ಅಪಾತಿ ಕೂ ತೂ ತೂ ಅಪಾತಯೇ ಬರೀ ಪೋತಾ ಹುದೀ ಕೈ ಬರೀ ನಿನ್ನ ಪೋತಾ ಹುದಂತೂ ಎತ್ತಿದ ಕೈ ಈ ನಿನ್ನ ಪೂರ್ತಿ ಬಾದಿ ತಳಿ ಮಾಡಿ ನನ್ನ ಮ್ಯಾಪ್ ನಗಾತದೊಳಗ ಹಾಪ ಕುಂದರ್ತಿ ನಿನ್ನ ಕೊಂತದಿಂದ ನಿನ್ನ ಮುಗುತ್ತಾ ಮಾಡಿ ಕೈಯಕ್ ಕುಂತ ಇದ್ಕೊಂಡು ದರ್ಯಾಂಕ್ ತೆಗ್ಯಾ ತುರು ಮಾಡಿದಂದ್ರೆ ಕೂತ್ ಇತ್ತು ಐದ್ ನಿಮ್ದೊಳಗ ಎಲ್ಲಾ ಪ್ಲೇತಿಗೆ ಹಿಂಗ್ ತಲೆ ಆಗಿ ಆಗ್ಲಿ ತಯಾರಾಗಿ ನಿನ್ನ ಅಂದಾದ ಪೋತಾ

കി പന്ത്ര <laughs> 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 Thank you. I'm Yeah. Uh -huh.